ಎಲ್ಲರಿಗೂ ನಮಸ್ಕಾರ. ನಾನು Dr. Shubha, fertility specialist, GarbhaGudi. ಈ ದಿನ ಆಹಾರ ಮತ್ತು ಸಂತಾನೋತ್ಪತ್ತಿ ವೃದ್ಧಿನ ಹೇಗೆ ಮಾಡೋದು, ದಂಪತಿಗಳಲ್ಲಿ ಕ್ವಾಲಿಟಿ, ಎಗ್ ಕ್ವಾಲಿಟಿ ಆಗಿರ್ಬೋದು, ಸ್ಪರ್ಮ್ ಕ್ವಾಲಿಟಿ, ಕ್ವಾಂಟಿಟಿ, ಮೊಟಿಲಿಟಿ, ಈ ರೀತಿ ಹಲವಾರು ಕಾರಣಗಳಿಂದ ಹೆಚ್ಚು ಹೇಗೆ ಮಾಡ್ಬೋದು, ಬೂಸ್ಟ್ ಆಫ್ fertility ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಆಹಾರ ಅಂತ ಬಂದಾಗ 108 ಡೌಟ್ಸ್ ಇರುತ್ತೆ ಪೇಷಂಟ್ಸ್ಗೆ. ಯಾವ ಆಹಾರ ತಗೋಬೇಕು, ಈ ಫ್ರೂಟ್ ತಗೊಂಡ್ರೆ ಬೆಟರಾ, ಈ ವೆಜಿಟೇಬಲ್ ತಗೊಂಡ್ರೆ ಬೆಟರಾ, ಒನ್ ಫ್ರೂಟ್ ಪರ್ ಡೇ ಅಥವಾ ಒಂದು ಹಣ್ಣು ಒಂದು ತರಕಾರಿ ಸಾಕಾಗತ್ತಾ, ಎಷ್ಟು ಪ್ರೋಟೀನ್ಸ್ ಅಥವಾ ಪೌಷ್ಟಿಕಾಂಶ ಎಷ್ಟಿರುತ್ತೆ, ಅದ್ರ ಬಗ್ಗೆ ಹಲವಾರು ಡೌಟ್ಸು ಅಥವಾ ಕ್ವೈರೀಸು ಪೇಷಂಟ್ಸ್ಗಿರುತ್ತೆ. ಸೊ ಈ ಡೌಟ್ಸನ್ನು ಕ್ಲಿಯರ್ ಮಾಡಲಿಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇವೆ. ಈ ಆಹಾರದಿಂದ ಪ್ರತಿಯೊಬ್ಬರಿಗೂ ಒಂದು ಹೆಲ್ತ್ ಮೇಂಟೈನ್ ಆಗುತ್ತೆ. ಎರಡನೇದು, ಈ ಆಹಾರದಿಂದ ಎಸ್ಪೆಷಲಿ fertility ಅಥವಾ ಸಂತಾನೋತ್ಪತ್ತಿ ಅಂತ ಏನು ಹೇಳ್ತೇವೆ ಅದನ್ನು ಕ್ವಾಲಿಟಿ, ಹೆಂಗಸರಲ್ಲಿ ಎಗ್ಗಿನ ಕ್ವಾಲಿಟಿ ಆಗಿರ್ಬೋದು ಅಥವಾ ವೀರಾಣು ಗಂಡಸರಲ್ಲಿ ಕ್ವಾಲಿಟಿ, ಕ್ವಾಂಟಿಟಿ, ಚಲನಾಶಕ್ತಿ, ಅದಾದಮೇಲೆ ಆಕಾರದ ಸ್ಪರ್ಮಿನ ಆಕಾರ ಏನಿದೆ ಅದನ್ನು ಚೇಂಜ್ ಮಾಡೋ ಅಂಥದ್ದು ಆಹಾರ ಪದ್ಧತಿಗಳು. ಸೊ ಈ ಆಹಾರ ಪದ್ಧತಿಗಳಾಗಿರ್ಬೋದು, ಯಾವ ಆಹಾರದಿಂದ ತಗೊಂಡಾಗ ವೃದ್ಧಿ, ಸಂತಾನೋತ್ಪತ್ತಿ ವೃದ್ಧಿ ಹೇಗೆ ಹೆಚ್ಚು ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ದಾಳಿಂಬೆ. ಈ ದಾಳಿಂಬೆ ಪ್ರತಿ ದಿನ ತಿಂದಾಗ ಅದರಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ಸ್, ವೈಟಮಿನ್ಸ್ ಏನಿರುತ್ತೆ ತುಂಬ ಇಂಪಾರ್ಟೆಂಟಾಗಿ ಕ್ವಾಲಿಟಿನ ಇಂಪ್ರೂವ್ ಮಾಡುತ್ತೆ. ಎರಡನೇದಾಗಿ ಬಾಳೆಹಣ್ಣು. ಬಾಳೆಹಣ್ಣಲ್ಲಿರುವಂಥ vitamin B6 complexes, B9 complex ಏನಿರುತ್ತೆ ಆ್ಯಂಡ್ ಆಲ್ಸೋ ಸ್ವಲ್ಪ ಪ್ರಮಾಣದಲ್ಲಿ ಫೋಲಿಕ್ ಆ್ಯಸಿಡ್ ಆಲ್ಸೋ ಇರುತ್ತೆ. ಸೊ ಇದರಿಂದ ಹೆಚ್ಚಿನ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ಲೇ ಮಾಡಿ ವೈಟಮಿನ್ ರೋಲ್ ಇರೋವಂಥದ್ದನ್ನು ಇನ್ಕ್ರೀಸ್ ಮಾಡುತ್ತೆ. ಮೂರನೇದು ನೆನೆಸಿದ ಬಾದಾಮಿ. ಅಟ್ಲೀಸ್ಟ್ 5 ರಿಂದ 8 ನೆನೆಸಿದ ಬಾದಾಮಿಯಿಂದ omega 3 fatty acids, omega 6 fatty acids ಇರೋದ್ರಿಂದ ಕ್ವಾಲಿಟಿ ಎರಡರಲ್ಲೂ, ಅಂದರೆ ದಂಪತಿಗಳಲ್ಲಿ ಇಬ್ಬರಲ್ಲೂ ಇಂಪ್ರೂವ್ ಮಾಡುತ್ತೆ. ಬೇಳೆ, ದಾಲ್, ಸೋಯಾ ದಾಲ್ ಆಗಿರ್ಬೋದು, ಚನ್ನ, ಯಾವುದೆಲ್ಲ ದಾಲ್ನ ಏನೆಲ್ಲ ಯೂಸ್ ಮಾಡ್ತೀರೋ 30 ಗ್ರಾಮ್ ಅಟ್ಲೀಸ್ಟ್ ಪ್ರತಿದಿನ ಬಳಕೆ ಮಾಡಿದಾಗ ಅದರಲ್ಲಿರೋ ಪ್ರೋಟೀನ್ಸ್ ಅಥವಾ ಪೌಷ್ಟಿಕಾಂಶ ಏನಿರುತ್ತೆ ಅದು ನಿಮಗೆ ಎಗ್ಗಿನ ಕ್ವಾಲಿಟಿಯಲ್ಲಿ ಇನ್ಕ್ರೀಸ್ ಮಾಡ್ತಾ ಶಕ್ತಿನ ಕೊಡುತ್ತೆ, ಬ್ಲಡ್ ಫ್ಲೋನ ಇನ್ಕ್ರೀಸ್ ಮಾಡುತ್ತೆ. ಮತ್ತು ವೈಟಮಿನ್ ಸಿ ಫುಡ್ಸ್ ಅಥವಾ ವೈಟಮಿನ್ ಸಿ ಏನಿದೆ ಅಂದರೆ ಫ್ರೂಟ್ಸಲ್ಲಿ ಮೂಸಂಬಿ ಇರ್ಬೋದು, ಆರೆಂಜ್ ಇರ್ಬೋದು, ನಿಂಬೆಹಣ್ಣು ಇರ್ಬೋದು, ಬೆಟ್ಟದ ನಲ್ಲಿಕಾಯಿ, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಸ್ಪರ್ಮಲ್ಲಿರುವಂಥ ROS factor ಏನಿರುತ್ತೆ ಅದನ್ನು ಕಡಿಮೆ ಮಾಡುತ್ತೆ. ಬಾಡಿಲಿರೋ ROS ಫ್ಯಾಕ್ಟರ್ನ ಕಡಿಮೆ ಮಾಡಿದಾಗ ಕ್ವಾಲಿಟಿನ ಇಂಪ್ರೂವ್ ಮಾಡುತ್ತೆ. ವಾಲ್ನಟ್ಸ್ 1 ರಿಂದ 2 ಪ್ರತಿದಿನ ತಿಂದಾಗ ವಾಲ್ನಟ್ಸು ಆಗ ಅದರಲ್ಲಿ ಇರುವಂಥ selenium content, omega 3, omega 6 fatty acids, 9 fatty acids ಇದು ಈ ರೀತಿ ಇರೋದ್ರಿಂದ ಪ್ರತಿಯೊಂದು ಸ್ಪರ್ಮಲ್ಲಿ ಕ್ವಾಲಿಟಿನ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟ್ ಬಟರ್ ಫ್ರೂಟ್. ಬಟರ್ ಫ್ರೂಟಿಂದ ಪ್ರೋಟೀನ್ ಕಂಟೆಂಟು ಹೆಚ್ಚಾಗುತ್ತೆ. ಇದ್ರ ಮಧ್ಯದಲ್ಲಿ ಮರೆಯುವಂಥದ್ದು ತುಂಬ ಜನ ಮರೆಯೋದು ನೀರನ್ನು. ಸೊ ಪ್ರತಿದಿನ ಅಟ್ಲೀಸ್ಟ್ 2.5ರಿಂದ 3 ಲೀಟರ್ ನೀರು ಕುಡಿದಾಗ ಒಳಗಿರೋ ಅಂಥ ಟಾಕ್ಸಿಕ್ ಎಲಿಮೆಂಟ್ಸ್ ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ನೆಕ್ಸ್ಟು ಗ್ರೀನ್ ಲೀಫಿ ವೆಜಿಟೇಬಲ್ಸಲ್ಲಿ ಎಸ್ಪೆಷಲಿ ಪಾಲಕ್ಕು, ನುಗ್ಗೆ ಸೊಪ್ಪು, ಅದರಿಂದ ಹೆಚ್ಚಿನ folic acid, vitamin B6, B7 ಏನಿರುತ್ತೆ ಅದೆಲ್ಲ ಹೆಚ್ಚು ಪ್ರಮಾಣದಲ್ಲಿ ಸಿಗುತ್ತೆ. ಸೊ ಇದೆಲ್ಲ ತಿಳ್ಕೊಂಡಾಗ ಮೊಟ್ಟೆನ ಮರಿಬಾರ್ದು. ಮೊಟ್ಟೆ ಅಂದರೆ 1 ಎಗ್ ಪರ್ ಡೇ, ಅಂದರೆ ಒಂದು ಬಿಳಿ ಭಾಗದ ಎಗ್ ಏನಿರುತ್ತೆ ಅದು 5 to 6 grams of protein ಕೊಡುತ್ತೆ. ಸೊ ಅದರಲ್ಲಿ ಚಿಕ್ಕ ಚಿಕ್ಕ ಪ್ರೋಟೀನ್ಸ್ ಏನಿರುತ್ತೆ ಅದು ನಿಮಗೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಲಾಸ್ಟ್ಲಿ ಪಂಪ್ಕಿನ್ ಸೀಡ್ಸ್ ಅಥವಾ ಸನ್ಫ್ಲವರ್ ಸೀಡ್ಸ್ ಏನಿರುತ್ತೆ at least 1 teaspoon 5 grams per day ತಗೊಂಡಾಗ ಒಮೆಗಾ 3, ಒಮೆಗಾ 6 ಫ್ಯಾಟಿ ಆಸಿಡ್ಸ್ ಕೂಡ ಹೆಚ್ಚು ಪ್ರಮಾಣದಲ್ಲಿ ಸಿಗುತ್ತೆ. ಈ ಎಲ್ಲ ಆಹಾರಗಳನ್ನು ತಗೊಂಡಾಗ, ಪ್ರತಿನಿತ್ಯ ತಗೊಂಡಾಗ, ಎಲ್ಲನೂ ತಗೋಬೇಕಾ? ಆಗಲ್ಲ. ಸೊ ಇದನ್ನು ನೀವು ಡಿವೈಡ್ ಮಾಡಿ ಯಾವ ಪ್ರಮಾಣದಲ್ಲಿ ಯಾವಾಗ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಡಿವೈಡ್ ಮಾಡಿ ಫ್ರೂಟ್ಸ್ ಆಗಲಿ ವೆಜಿಟೇಬಲ್ಸ್ ಆಗಲಿ ಅದನ್ನು ಹೆಚ್ಚು ಪ್ರಮಾಣದಲ್ಲಿ ತಗೊಂಡಾಗ ನಿಮಗೆ ಯಾವ ರೀತಿ ವೃದ್ಧಿ ಮಾಡುತ್ತೆ ಅನ್ನೋದು ನಿಮಗೆ ರಿಸಲ್ಟ್ಸಲ್ಲಿ ಗೊತ್ತಾಗುತ್ತೆ. ಸೊ ಮತ್ತೇನಾದ್ರು ಡೌಟ್ ಇದ್ದಲ್ಲಿ, ಕ್ವೈರಿ ಇದ್ದಲ್ಲಿ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹೆಚ್ಚು ಹೆಚ್ಚು ಇನ್ಫಾರ್ಮೇಷನ್ ಈ fertility ರಿಲೇಟೆಡ್ ಬೇಕಾದಾಗಲ್ಲ subscribe ಮಾಡಿ, ವಾಚ್ ಮಾಡಿ ನಮ್ಮ ಚಾನಲ್ಗೆ. Thank you.